ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಬಹಳನೇ ವಿಶೇಷವಾಗಿ ಇರುವಂಥ ಎರಡು ಸ್ತೋತ್ರಗಳ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಯಾಕಂದರೆ ಸಾಲದ ವಿಚಾರವಾಗಿ ಆಗಿರ್ಬೋದು, ಅಥವಾ ಯಾರಿಗಾದರೂ ಹಣ ಕೊಟ್ಟರೆ ಆ ಹಣ ವಾಪಸ್ ಬರ್ತಿಲ್ಲ ಅಂತ ಅನ್ನೋರಾಗಿರ್ಬೋದು, ಅಥವಾ ಲೋನ್ ಮತ್ತು EMI ಇದು ಕೂಡ ಸಾಲ ಅಂತಲೇ ಅರ್ಥ ಆಗುತ್ತೆ. ಹಾಗಾಗಿ ಪ್ರತಿ ಮಂಗಳವಾರ ಈ ಸ್ತೋತ್ರವನ್ನು ಹೇಳೋದ್ರಿಂದ ಸಾಲದ ಹೊರೆ ಕಡಿಮೆ ಆಗುತ್ತೆ. ಹಾಗೆ ಸಾಲವನ್ನು ತೀರಿಸೋಕೆ ಯಾರ ಮುಖಾಂತರವಾದರೂ ನಮಗೆ ಸಹಾಯ ಅಂತೂ ಖಂಡಿತವಾಗ್ಲೂ ಸಿಗುತ್ತೆ. ಹಾಗೆ ನಮಗೆ ಒಂದು ಉದ್ಯೋಗದಲ್ಲಿ ಆಗಿರ್ಬೋದು ಅಥವಾ ಒಂದು ಹಣಕಾಸಿನ ವಿಚಾರದಲ್ಲಿ ನಮಗೆ ಅನುಕೂಲಗಳಂತೂ ಒದಗುತ್ತೆ. ಮಂಗಳ ಗ್ರಹ ಭೂಮಿ ದೇವತೆಯ ಮಗ. ಭೂಮಿಯ ಮೇಲೆ ಬಿದ್ದಂತಹ ಶಿವನ ಮೂರು ಬೆವರಿನ ಹನಿಗಳಿಂದ ಮಂಗಳನು ಜನಿಸಿದನು ಅಂತ ಹೇಳಲಾಗುತ್ತೆ. ಹಾಗೆ ಅವನನ್ನು ಬೆಳೆಸೋಕೆ ಭೂತಾಯಿಯನ್ನು ಅಂದರೆ ಭೂದೇವಿಯನ್ನು ವಿನಂತಿಸಿಕೊಳ್ಳಲಾಗುತ್ತೆ. ಹಾಗಾಗಿ ಭೂದೇವಿಯನ್ನು ಅಂದರೆ ಭೂತಾಯಿಯನ್ನು ಮಂಗಳ ಗ್ರಹದ ತಾಯಿ ಅಂತ ಹೇಳಲಾಗುತ್ತೆ. ಮದುವೆ ಮತ್ತು ಸಾಲ ತೀರಿಸುವಲ್ಲಿ ಸಹಾಯವನ್ನು ಮಾಡೋದಲ್ಲದೆ ಆರೋಗ್ಯಕರ ಜೀವನವನ್ನು ನಡೆಸೋಕೆ ಕೂಡ ಅವರು ಸಹಾಯವನ್ನು ಮಾಡ್ತಾರೆ. ಮಂಗಳವಾರದಂದು ಈ ಸ್ತೋತ್ರವನ್ನು ಪಠಣೆಯನ್ನು ಮಾಡೋದ್ರಿಂದ ಹೆಚ್ಚು ಲಾಭವನ್ನು ನಾವು ಪಡೆದುಕೊಳ್ಬಹುದು. ಹಾಗಾಗಿ ಭೂದೇವಿಯ ಅಂದರೆ ಭೂಮಿಗೆ ಸಂಬಂಧಪಟ್ಟಂತಹ ತೊಂದರೆಗಳಿಗೆ ಜೊತೆಗೆ ಮಂಗಳ ಅಂದರೆ ಮದುವೆಗೆ ಕಾರಕ ಕೂಡ ಹೌದು. ಹಾಗಾಗಿ ಯಾರಿಗೆಲ್ಲ ಮದುವೆಯಲ್ಲೂ ಕೂಡ ಅಡೆತಡೆಗಳಿದೆ ಅಂತ ಹೇಳ್ತಾರೆ. ಹಾಗೆ ಋಣಬಾಧೆಗೂ ಕೂಡ ಸಾಲವನ್ನು ತೀರ್ಸೋಕ್ಕೂ ಕೂಡ ಮಂಗಳ ಗ್ರಹ ಸಹಾಯ ಮಾಡ್ತಾನೆ ಅಂತ ಹೇಳಲಾಗುತ್ತೆ. ಹಾಗಾಗೇನೆ ನಾವು ಮಂಗಳ ಗ್ರಹವನ್ನು ಹೆಚ್ಚಾಗಿ ಅದರಲ್ಲೂ ಮಂಗಳವಾರದಂದು ಋಣಮೋಚಕ ಮಂಗಳ ಸ್ತೋತ್ರವನ್ನು ಪಠಣೆಯನ್ನು ಮಾಡಬೇಕಾಗತ್ತೆ. ಇವತ್ತಿನ ದಿನ ಬಹಳನೇ ಒಂದು ವಿಶೇಷವಾಗಿ ಇರುವಂಥ ದಿನ ಆಗಿರೋದ್ರಿಂದ, ಅಂಗಾರಕ sankastaharachaturthi ಇರೋದ್ರಿಂದ ಗಣಪತಿಗೂ ಸಂಬಂಧಪಟ್ಟಂತೆ ಋಣ ವಿಮೋಚನ ಮಹಾಗಣಪತಿ ಸ್ತೋತ್ರವನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಜೊತೆಗೆ ಋಣಮೋಚಕ ಮಂಗಲ ಸ್ತೋತ್ರವನ್ನು ಕೂಡ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವು ಪ್ರತಿ ಮಂಗಳವಾರದಂದು ಅಂದರೆ ಇವತ್ತು ಸಂಕಲ್ಪವನ್ನು ಮಾಡ್ಕೊಳ್ಳಿ, ಅಥವಾ ನಿಮಗೆ ಇವತ್ತು ಯಾರು ಈ ವಿಡಿಯೋನ ನೋಡಿಲ್ಲ ಅನ್ನೋರು ಒಂದು ಮುಂದೆ ಒಂದು ಬರುವಂತಹ ಮಂಗಳವಾರದಂದು ಯಾವುದೇ ಒಂದು ಮಂಗಳವಾರದಂದು ಪ್ರಾರಂಭವನ್ನು ಮಾಡ್ಕೊಳ್ಬಹುದು. ಆದರೆ ಮೊದಲು ಸಂಕಲ್ಪವನ್ನು ಮಾಡಿಕೊಂಡು ನಂತರ ಗಣಪತಿಗೂ ಕೂಡ ಪ್ರಾರ್ಥನೆಯನ್ನು ಮಾಡಿಕೊಂಡು ನೀವು ಈ ಸ್ತೋತ್ರವನ್ನು ಹೇಳೋಕ್ಕೆ ಪ್ರಾರಂಭವನ್ನು ಮಾಡಿ. ಖಂಡಿತವಾಗ್ಲೂ ನಿಮ್ಮ ಸಾಲವನ್ನು ತೀರಿಸೋಕೆ ಇದು ಅನುಕೂಲವನ್ನು ಮಾಡಿಕೊಡುತ್ತೆ. ಹಾಗೆ ಮಹಾಗಣಪತಿಯ ಸ್ತೋತ್ರವನ್ನು ಕೂಡ ಹೇಳ್ಕೊಳ್ಬೋದು ನೀವು, ಅಥವಾ ಮಂಗಳನ ಋಣವಿಮೋಚನೆ ಸ್ತೋತ್ರವನ್ನು ಹೇಳ್ಕೊಳ್ಬೋದು, ಅಥವಾ ಎರಡನ್ನೂ ಕೂಡ ಹೇಳ್ತೀನಿ ಅಂದರೆ ನೀವು ಎರಡೂ ಸ್ತೋತ್ರವನ್ನು ಕೂಡ ಹೇಳ್ಕೊಳ್ಬಹುದಾಗಿದೆ. ಹಾಗಾಗಿ ನಿಮ್ಮ ಒಂದು ಅನುಕೂಲಕ್ಕೆ ತಕ್ಕಂತೆ ನಿಮಗೆ ಯಾವ ಸ್ತೋತ್ರವನ್ನು ಹೇಳ್ಕೊಳ್ಬೇಕು ಅನಿಸುತ್ತೆ ಆ ಸ್ತೋತ್ರವನ್ನು ಹೇಳ್ಕೊಳ್ಬಹುದು.
ಅದರಲ್ಲೂ ಮುಖ್ಯವಾಗಿ ಮಂಗಳವಾರದಂದು ಮಂಗಳ ಹೋರ ಸಮಯದಲ್ಲಿ ಹೇಳ್ಕೊಂಡ್ರೆ ಮತ್ತಷ್ಟು ಲಾಭ. ಸಾಧ್ಯ ಆದರೆ ಒಂದು ಪ್ರಯತ್ನ ಮಾಡಿ ಆ ಸಮಯದಲ್ಲೂ ಕೂಡ ಹೇಳ್ಕೊಳ್ಬೋದು. ಆದರೆ ಯಾವುದೇ ಕಾರಣಕ್ಕೂ ಸಂಕಲ್ಪ ಇಲ್ಲದೆ ನೀವು ಸ್ತೋತ್ರವನ್ನು ಹೇಳ್ಕೊಳ್ಬೇಡಿ. ಬದಲಾಗಿ ಸಂಕಲ್ಪವನ್ನು ಮಾಡಿಕೊಂಡು, ಅಂದರೆ ನೀವು ಯಾವತ್ತೇ ಪ್ರಾರಂಭವನ್ನು ಮಾಡಿದ್ರೂ ಕೂಡ ಮಂಗಳವಾರ ಪ್ರಾರಂಭ ಮಾಡಿ. ಹಾಗೆ ಅವತ್ತಿನ ದಿನ ನಿಮ್ಮ ಹೆಸರು ಮತ್ತು ನಕ್ಷತ್ರವನ್ನು ಹೇಳ್ಕೊಂಡು, ಗೊತ್ತಿದ್ದರೆ ಹೇಳ್ಕೊಳ್ಳಿ ಅಥವಾ ಗೊತ್ತಿಲ್ಲ ಅಂದರೆ ನಿಮ್ಮ ಹೆಸರನ್ನೇ ಹೇಳ್ಕೊಂಡು ನನ್ನ ಸಾಲ ಬಾಧೆಯಿಂದ ಮುಕ್ತಿಯನ್ನು ಮಾಡೋಕ್ಕೆ, ಹಾಗೆ ಋಣ ವಿಮೋಚನೆಯನ್ನು ಮಾಡೋಕ್ಕೆ ಅಥವಾ ನನ್ನ ಸಾಲವನ್ನು ತೀರಿಸೋಕೆ ಮಂಗಳ ಗ್ರಹನ ಅನುಗ್ರಹ ಆಗಲಿ ಅಂತ ಹೇಳಿ ನಾನು ಋಣ ವಿಮೋಚನ ಮಂಗಲ ಸ್ತೋತ್ರವನ್ನು ಹೇಳ್ಕೊಳ್ತಿದ್ದೀನಿ ಅಂತ ಹೇಳಿ ನೀವು ನಂತರ ಹೇಳೋಕ್ಕೆ ಪ್ರಾರಂಭವನ್ನು ಮಾಡ್ಬೋದು. ಅಥವಾ ಋಣ ವಿಮೋಚಕ ಮಹಾಗಣಪತಿ ಸ್ತೋತ್ರವನ್ನು ಹೇಳ್ಕೊಳ್ತೀನಿ ಅಂದರೆ ಆ ಸ್ತೋತ್ರವನ್ನು ಕೂಡ ನೀವು ಹೇಳ್ಕೊಳ್ಬಹುದಾಗಿದೆ. ನೋಡಿ, ನಾನಿಲ್ಲಿ ಆ ಗ್ರಹಗಳ ಹೋರದ ಒಂದು ಸಮಯವನ್ನು ತಿಳಿಸ್ಕೊಟ್ಟಿದ್ದೀನಿ. ನಿಮ್ಗಿಲ್ಲಿ ಕಾಣ್ತಿರ್ಬೋದು ಮಂಗಳನ ಒಂದು ಸಮಯ, ಮಂಗಳ ಗ್ರಹದ ಒಂದು ಸಮಯ, ಮಂಗಳ ಹೋರಾದ ಸಮಯ ರಾತ್ರಿ 7:57 9 ಗಂಟೆವರೆಗೂ ಇವತ್ತು ಇರುತ್ತೆ. ಹಾಗಾಗಿ ತಪ್ಪದೆ ನೀವು ಈ ಒಂದು ಸಮಯದಲ್ಲಿ ಈ ಒಂದು ಸ್ತೋತ್ರವನ್ನು ಹೇಳ್ಕೊಳ್ಳೋಕ್ಕೆ ಪ್ರಾರಂಭವನ್ನು ಮಾಡ್ಬೋದು. ಇದು ರಾತ್ರಿಯ ಹೋರ. ಇದೇ ಪ್ರಕಾರವಾಗಿ ಬೆಳಗಿನ ಒಂದು ಹೋರ ಒಂದು ಸಮಯವೂ ಕೂಡ ಬರುತ್ತೆ. ಅಂದರೆ ಹೋರ ಅಂತಂದರೆ ಒಂದೊಂದು ಗ್ರಹಕ್ಕೆ ಇಷ್ಟಿಷ್ಟು ಸಮಯ ಅಂತ ಹೇಳಿ ಒಂದು ಕೊಟ್ಟಿರ್ತಾರೆ. ಈ ಒಂದು ಸಮಯದಲ್ಲಿ ಪ್ರತ್ಯೇಕವಾಗಿ ಮಂಗಳ ಗ್ರಹನಿಗೆ ಸಂಬಂಧಪಟ್ಟಂತೆ ನಾವು ಯಾವುದೇ ಒಂದು ಕೆಲಸಗಳನ್ನು ಮಾಡಿದಾಗ ನೀವು ನೋಡ್ಬೋದು ಅತ್ಯಂತ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ಹಾಗಾಗಿ ತಪ್ಪದೇ ಈ ಸ್ತೋತ್ರವನ್ನು ಹೇಳೋದನ್ನ ಮರಿಬೇಡಿ. ಇನ್ನು ನಿಮಗೆ ಯಾರಿಗೆ ಉಚ್ಚಾರಣೆ ಮಾಡೋಕ್ಕೆ ಬರಲ್ಲ ಅಂತ ಅನ್ನೋರು ಬೇಕಿದ್ರೆ ಈ ಸ್ತೋತ್ರವನ್ನು ಕೇಳಬಹುದಾಗಿದೆ. ಇನ್ನು ಇದರ ಜೊತೆಗೆ ಎರಡು ಪರಿಹಾರಗಳನ್ನು ಕೂಡ ಮಾಡ್ಕೊಳ್ಬೋದು. ಮೊದಲ ಅಂದರೆ ನಿಮಗೆ ಸಂಬಳ ಬಂದ ತಕ್ಷಣ ಮೊದಲ ಒಂದು ಹಣವನ್ನು ಏನಿರುತ್ತೆ ಆ ಹಣವನ್ನು ನೀವು ಕೆಂಪು ಮೆಣಸಿನಕಾಯಿ ಅಂದರೆ ಒಣಮೆಣಸಿನಕಾಯಿಯನ್ನು ತೆಗೆದುಕೊಳ್ಬೋದು ಅಥವಾ ಸಾಂಬಾರ ಪದಾರ್ಥಗಳನ್ನು ತೆಗೆದುಕೊಳ್ಬೋದು. ಅಂದರೆ ಒಣಮೆಣಸಿನಕಾಯಿ ಅಥವಾ ಖಾರದ ಪುಡಿಯನ್ನು ತೆಗೆದುಕೊಳ್ಳೋದು ಅಂತ ಅರ್ಥ. ನೀವು ಇದನ್ನು ತೆಗೆದುಕೊಂಡು ದೇವಿ ದೇವಸ್ಥಾನಕ್ಕೆ ಹೋಗಿ ಅಂದರೆ ಅಥವಾ ಯಾರಾದರೂ ಅಡುಗೆ ದೇವಸ್ಥಾನಗಳಲ್ಲಿ ಅಡುಗೆಯನ್ನು ಮಾಡ್ತಿದ್ರೆ ಅಲ್ಲಿ ಹೋಗಿ ನೀವು ಮಂಗಳವಾರದಂದು ಕೊಟ್ಟು ಬರಬೇಕು. ಇದು ಕೂಡ ಬಹಳಷ್ಟು ಸಹಾಯ ಮಾಡುತ್ತೆ ನಿಮಗೆ. ಜೊತೆಗೆ ನಾನು ಈಗಾಗಲೇ ಹೇಳಿರೋ ರೀತಿಯಲ್ಲಿ ನೀವು ಸಾಲವನ್ನು ಅಂದರೆ ಈಗ ಮೊದಲು ಒಂದು ಕಂತು ಅಥವಾ ಒಂದು ಬಡ್ಡಿ ಅಂತ ಏನು ಕಟ್ಟಬೇಕು ಅಂತ ಅಂದ್ಕೊಂಡಿರ್ತೀರ, ಆ ಹಣವನ್ನು ಮೊದಲು ಮಂಗಳವಾರದಂದು ಕೊಡಬೇಕಾಗಿ ಬರುತ್ತೆ. ಇದರಿಂದ ನಿಮಗೆ ಸಾಲವನ್ನು ತೀರಿಸೋಕ್ಕೆ ಬಹಳಷ್ಟು ಅನುಕೂಲವೂ ಕೂಡ ಆಗುತ್ತೆ. ಈ ಎರಡೂ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಈಗ ಋಣ ವಿಮೋಚಕ ಮಂಗಲ ಸ್ತೋತ್ರವನ್ನು ತಿಳಿಸ್ಕೊಡ್ತೀನಿ. ಈ ಒಂದು ಸ್ತೋತ್ರವನ್ನು 9 ಬಾರಿ ಮಂಗಳವಾರದಂದು ಮಂಗಳ ಹೋರಾದ ದಿನ ಹೇಳ್ಕೊಂಡ್ರೆ ಮತ್ತಷ್ಟು ಲಾಭ. ಅಥವಾ ನಿಮಗೆ 9 ಬಾರಿ ಆಗಲಿಲ್ಲ ಅಂದರೆ ಕನಿಷ್ಠ 3 ಬಾರಿ ಆದರೂ ಕೂಡ ಈ ಮಂಗಲ ಸ್ತೋತ್ರವನ್ನು ಹೇಳ್ಕೊಳ್ಬೇಕಾಗುತ್ತೆ. ಋಣ ವಿಮೋಚಕ ಮಂಗಲ ಸ್ತೋತ್ರಂ. ಮಂಗಲೋ ಭೂಮಿಪುತ್ರಶ್ಚ ಋಣಹರ್ತ ಧನಪ್ರದಃ ಸ್ಥಿರಾಸನೋ ಮಹಾಕಾಯ ಸರ್ವಕರ್ಮ ವಿರೋಧಕಃ ಲೋಹಿತೋ ಲೋಹಿತಾಕ್ಷಶ್ಚ ಸಾಮಗಾನಂ ಕೃಪಾಕರಃ ಧರಾತ್ಮಜಂ ಕುಜೋ ಭೌಮೋ ಭೂತಿದೋ ಭೂಮಿನಂದನಃ. ಅಂಗಾರಕೋ ಯಮಶ್ಚೈವ ಸರ್ವರೋಗಾಪಹಾರಕಃ ವೃಷ್ವೇಕರ್ತಾಪಹರ್ತಾ ಚ ಸರ್ವಕಾರ್ಯಫಲಪ್ರದಃ. ಏತಾನಿ ಕುಜನಾಮಾನಿ ನಿತ್ಯಂ ಯಃ ಶ್ರದ್ಧಯಾ ಪಠೇತ್ ಋಣಂ ನ ಜಾಯತೆ ತಸ್ಯ ಧನಂ ಶೀಘ್ರಮವಾಪ್ನುಯಾತ್. ಧರಣೀಗರ್ಭಸಂಭೂತಂ ವಿದ್ಯುತ್ಕಾಂತಿಸಮಪ್ರಭಂ ಕುಮಾರಂ ಶಕ್ತಿಹಸ್ತಂ ತಂ ಮಂಗಲಂ ಪ್ರಣಮಾಮ್ಯಹಂ. ಸ್ತೋತ್ರಮಂಗಾರಕಸ್ಯ ತತ್ಪಠನೀಯಂ ಸದಾ ನೃಭಿಃ ನ ತೇಷಾಂ ಭೌಮಜಾಪೀಡಾ ಸ್ವಲ್ಪಾಪಿ ಭವತಿ ಕ್ವಚಿತ್. ಅಂಗಾರಕ ಮಹಾಭಾಗ ಭಗವಾನ್ ಭಕ್ತವತ್ಸಲ ತ್ವಾಂ ನಮಾಮಿ ಮಮಾಶೇಷಂ ಋಣಮಾಶು ವಿನಾಶಯ. ಋಣರೋಗಾದಿದಾರಿದ್ರ್ಯಂ ಯೇ ಚಾನ್ಯೇ ಹ್ಯಪಮೃತ್ಯವಃ ಭಯಕ್ಲೇಶ ಮನಸ್ತಾಪ ನಶ್ಯಂತು ಮಮ ಸರ್ವದಾ. ಅತಿವಕ್ತ್ರ ದುರಾರಾಧ್ಯ ಭೋಗಮುಕ್ತ ಜಿತಾತ್ಮನಃ ತುಷ್ಟೋ ದದಾಸಿ ಸಾಮ್ರಾಜ್ಯಂ ರುಷ್ಟೋ ಹರಸಿ ತತ್ಕ್ಷಣಾತ್. ವಿರಂಚಿ ಶಕ್ರವಿಷ್ಣೂನಾಂ ಮನುಷ್ಯಾಣಾಂ ತು ಕಾ ಕಥಾ ತೇನ ತ್ವಂ ಸರ್ವಸತ್ವೇನ ಗ್ರಹರಾಜೋ ಮಹಾಬಲಃ. ಪುತ್ರಾನ್ ದೇಹಿ ಧನಂ ದೇಹಿ ತ್ವಾಮಸ್ಮಿ ಶರಣಂ ಗತಃ ಋಣದಾರಿದ್ರ್ಯದುಃಖೇನ ಶತ್ರುಣಾಂ ಚ ಭಯಾತ್ ತತಃ. ಏಭಿರ್ದ್ವಾದಶಿಭಿರ್ಶ್ಲೋಕೈರ್ಸ್ತೌತಿ ಚ ಧರಾಸುತಂ ಮಹತೀಂ ಶ್ರಿಯಮಾಪ್ನೋತಿ ಹ್ಯಪರೋ ಧನದೋ ಯುವ. ಇತಿ ಶ್ರೀ ಸ್ಕಾಂದಪುರಾಣೆ ಭಾರ್ಗವಪ್ರೋಕ್ತಂ ಋಣಮೋಚಕ ಮಂಗಲಸ್ತೋತ್ರಂ ಸಮಾಪ್ತಂ ಅಥವಾ ಸಂಪೂರ್ಣಂ ಅಂತ ಹೇಳಿ ನೀವು ಈ ಒಂದು ಋಣಮೋಚಕ ಮಂಗಲ ಸ್ತೋತ್ರವನ್ನು ಹೇಳ್ಕೊಳ್ಬಹುದಾಗಿದೆ. ಈಗ ಶ್ರೀ ಮಹಾಗಣಪತಿಗೆ ಸಂಬಂಧಪಟ್ಟಂತೆ ಋಣ ವಿಮೋಚನ ಮಹಾಗಣಪತಿ ಸ್ತೋತ್ರದ ಒಂದು ಕ್ಲಿಪ್ಸ್ಗಳನ್ನು ಕೂಡ, ಅಂದರೆ ಆ ಒಂದು ಲಿರಿಕ್ಸನ್ನು ಕೂಡ ಹಾಕ್ತೀನಿ. ನೀವು ಈ ಸ್ತೋತ್ರವನ್ನು ನೋಡಿಕೊಂಡು ಕೂಡ ಹೇಳ್ಕೊಳ್ಬಹುದು. ನಿಮಗೆ ಯಾವುದು ಒಂದು ಅನುಕೂಲ ಆಗುತ್ತೆ ಆ ಸ್ತೋತ್ರವನ್ನು ನೀವು ಪಠಣೆಯನ್ನು ಮಾಡ್ಕೊಳ್ಬಹುದಾಗಿದೆ. ಸ್ಮರಾಮಿ ದೇವದೇವೇಶಂ ವಕ್ರತುಂಡಂ ಮಹಾಬಲಂ ಷಡಕ್ಷರಂ ಕೃಪಾಸಿಂಧುಂ ನಮಾಮಿ ಋಣಮುಕ್ತಯೇ. ಏಕಾಕ್ಷರಂ ಏಕದಂತಂ ಏಕಂ ಬ್ರಹ್ಮ ಸನಾತನಂ ಏಕಮೇವ ದ್ವಿತೀಯಂ ಚ ನಮಾಮಿ ಋಣಮುಕ್ತಯೇ. ಮಹಾಗಣಪತಿಂ ದೇವಂ ಮಹಾಸತ್ವಂ ಮಹಾಬಲಂ ಮಹಾವಿಘ್ನಹರಂ ಶಂಭೋ ನಮಾಮಿ ಋಣಮುಕ್ತಯೇ. ಕೃಷ್ಣಾಂಬರಂ ಕೃಷ್ಣವರ್ಣಂ ಕೃಷ್ಣಗಂಧಾನುಲೇಪನಂ ಕೃಷ್ಣಸರ್ಪೋಪವೀತಂ ಚ ನಮಾಮಿ ಋಣಮುಕ್ತಯೇ.
ರಕ್ತಾಂಬರಂ ರಕ್ತವರ್ಣಂ ರಕ್ತಗಂಧಾನುಲೇಪನಂ ರಕ್ತಪುಷ್ಪಪ್ರಿಯಂ ದೇವಂ ನಮಾಮಿ ಋಣಮುಕ್ತಯೇ. ಪೀತಾಂಬರಂ ಪೀತವರ್ಣಂ ಪೀತಗಂಧಾನುಲೇಪನಂ ಪೀತಪುಷ್ಪಪ್ರಿಯಂ ದೇವಂ ನಮಾಮಿ ಋಣಮುಕ್ತಯೇ. ಧೂಮ್ರಾಂಬರಂ ಧೂಮ್ರವರ್ಣಂ ಧೂಮ್ರಗಂಧಾನುಲೇಪನಂ ಹೋಮಧೂಮ್ರಪ್ರಿಯಂ ದೇವಂ ನಮಾಮಿ ಋಣಮುಕ್ತಯೇ. ಫಾಲನೇತ್ರಂ ಫಾಲಚಂದ್ರಂ ಪಾಶಾಂಕುಶಧರಂ ವಿಭುಂ ಚಾಮರಾಲಂಕೃತಂ ದೇವಂ ನಮಾಮಿ ಋಣಮುಕ್ತಯೇ. ಇದಂ ತೃಣಹರಂ ಸ್ತೋತ್ರಂ ಸಂಧ್ಯಾಯಾಂ ಯಃ ಪಠೇನ್ನರಃ ಷಣ್ಮಾಸಾಭ್ಯಂತರೇಣೈವ ಋಣಮುಕ್ತೋ ಭವಿಷ್ಯತಿ. ಇತಿ ಋಣವಿಮೋಚನ ಮಹಾಗಣಪತಿ ಸ್ತೋತ್ರಂ. ಈ ಒಂದು ಸ್ತೋತ್ರವನ್ನು ಕೂಡ ನೀವು ಹೇಳ್ಕೊಳ್ಬೋದು. ಅದರಲ್ಲೂ ಇವತ್ತು ಹೇಳ್ಕೊಂಡ್ರೆ ಬಹಳ ಉತ್ತಮ. ಹಾಗಾಗಿ ಎರಡೂ ಸ್ತೋತ್ರಗಳನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ಯಾವ stotra ಅನುಕೂಲ ಆಗುತ್ತೆ ಆ ಸ್ತೋತ್ರವನ್ನು ಹೇಳ್ಕೊಳ್ಬಹುದಾಗಿದೆ. ನಿಮಗೆ ಈ ವಿಡಿಯೋದಲ್ಲಿರುವ ಸ್ತೋತ್ರದ ಬಗ್ಗೆ ಏನಾದರೂ ಡೌಟ್ಸ್ಗಳಿದ್ರೆ ನೀವು ಕಮೆಂಟ್ ಮಾಡಬಹುದಾಗಿದೆ. ನಿಮಗೆ ಈ ಮಾಹಿತಿ ಅನುಕೂಲ ಆಗಿದ್ರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.